ಇನ್ನು ನಮ್ಮ ರಾಜ್ಯದಲ್ಲಿ ಕೊರೋನಾ ಪರಿಸ್ಥಿತಿಯನ್ನ ನಾವು ನೋಡೋದಾದ್ರೆ ಜೂನ್ 7ನೇ ತಾರೀಕು ತನಕ lockdown ಅಂತೂ ಇದೆ. ಬಟ್ ಅದಾದ್ಮೇಲೂ ಕೂಡ ಕಂಟಿನ್ಯೂ ಆಗುತ್ತಾ ಏನು ಎತ್ತ, ಆ ಬಗ್ಗೆ ಈಗ ಚರ್ಚೆಗಳಾಗ್ತಾ ಇದೆ. ಬಟ್ ಪರಿಸ್ಥಿತಿಯನ್ನ ನೋಡಿಕೊಂಡು ಮುಂದಿನ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತೆ ಅಂತ ಸಿಎಂ bs Yediyurappa ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮತ್ತೆ ಈಗ lockdown ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ ಕಳೆದ 3-4 ದಿನಗಳಿಂದ ಸಾಕಷ್ಟು ಚರ್ಚೆ ಆಗ್ತಿದೆ. ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಲಾಗ್ತಾ ಇದೆ. ತಜ್ಞರು ಏನ್ ಶಿಫಾರಸನ್ನ ಸರ್ಕಾರಕ್ಕೆ ಮಾಡ್ತಾರೆ, ಅಧಿಕಾರಿಗಳು ಏನ್ ಸಲಹೆ ಸೂಚನೆ ಕೊಡ್ತಾರೆ, ಮತ್ತೆ ಸಚಿವರುಗಳು ಏನೆಲ್ಲ ಸಲಹೆ ಸೂಚನೆ ಕೊಡ್ತಾರೆ, ಸೊ ಅದರೆಲ್ಲದ್ರ ಮೇಲೆ ಈಗ lockdown ಕಂಟಿನ್ಯೂ ಆಗುತ್ತಾ ಇಲ್ವಾ ಅನ್ನೋದು ಡಿಪೆಂಡ್ ಆಗುತ್ತೆ. ಈಗ ಜೂನ್ 5-6ರ ವೇಳೆಗೆ ಪರಿಸ್ಥಿತಿಯನ್ನ ನೋಡಿಕೊಂಡು ಮುಂದಿನ ನಿರ್ಧಾರ ಅಂತ ಸಿಎಂ ಹೇಳಿದ್ದಾರೆ. ತಜ್ಞರೊಂದಿಗೆ ಸಚಿವರೊಂದಿಗೆ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ. ಇನ್ನೂ ಕೆಲವು ಜಿಲ್ಲೆಗಳಲ್ಲಿ COVID ಸಂಖ್ಯೆ ಜಾಸ್ತಿ ಇದೆ, ಸೋಂಕಿತರ ಸಂಖ್ಯೆ ಜಾಸ್ತಿ ಇದೆ, 1000ಕ್ಕೂ ಅಧಿಕ ಕೇಸಸ್ ಬರ್ತಾ ಇದೆ, ಅದೆಲ್ಲವೂ ಕೂಡ ಕಂಟ್ರೋಲಿಗೆ ಬರಬೇಕಾಗತ್ತೆ. ಬಟ್ lockdown ವಿಸ್ತರಣೆಗೆ ತಜ್ಞರು ಸದ್ಯಕ್ಕಂತೂ ವರದಿ ಕೊಟ್ಟಿಲ್ಲ. lockdown ವಿಸ್ತರಣೆ ಬಗ್ಗೆ ಯಾವುದೇ ನಿರ್ಧಾರ ಸದ್ಯಕ್ಕೆ ಆಗಿಲ್ಲ. ಕೇಂದ್ರ ಆಯಾ ರಾಜ್ಯಗಳೇ ನಿರ್ಧಾರವನ್ನ ಕೈಗೊಳ್ಳಬೇಕು ಅಂತ ಸೂಚನೆ ಕೊಟ್ಟಿರೋದ್ರಿಂದ ಮತ್ತೆ ಮುಂದಿನ ಒಂದು ವಾರ ನಾವು ನೋಡ್ತೀವಿ ಪರಿಸ್ಥಿತಿ ಹೇಗ್ ಆಗುತ್ತೆ, ಸಾಧಕ ಬಾಧಕಗಳು ಏನು, lockdown ಕಂಟಿನ್ಯೂ ಮಾಡೋದ್ರಿಂದ ಏನಾಗುತ್ತೆ, ಸೊ ಎಲ್ಲ ನೋಡಿ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಚರ್ಚೆ ನಡೀತಾ ಇದೆ. 7ನೇ ತಾರೀಕು 6ನೇ ತಾರೀಕು ಆದಾಗ ಪರಿಸ್ಥಿತಿ ನೋಡಿಕೊಂಡು ಯಾವ ಮಟ್ಟಕ್ಕೆ ಇಳಿಯುತ್ತೆ ಏನೋ ನೋಡಬೇಕು. ಇನ್ನೂ ಕೆಲವು ಜಿಲ್ಲೆಗಳಲ್ಲಿ ನಮ್ಮ ನಿರೀಕ್ಷೆ ಮೀರಿ ಜಾಸ್ತಿ ಇದೆ. ಹಾಗಾಗಿ ಎಲ್ಲ ಸಂಗತಿಗಳು 5, 6ನೇ ತಾರೀಕು ಕುಂತು ಚರ್ಚೆ ಮಾಡಿ, ತಜ್ಞರ ಜೊತೆನೂ ಸಮಾಲೋಚನೆ ಮಾಡಿ, ನಮ್ಮ ಮಂತ್ರಿಗಳ ಜೊತೆ ಸಮಾಲೋಚನೆ ಮಾಡಿ ಅಂತಿಮ ತೀರ್ಮಾನ ತಗೊಳ್ತೇವೆ. ಇದುವರೆಗೂ ಯಾವುದೇ ತೀರ್ಮಾನ ತಗೊಂಡಿಲ್ಲ.
ಇನ್ನೊಂದು ಪ್ಯಾಕೇಜ್ ಘೋಷಣೆ ಮಾಡ್ತಾನೆ ಅಂತ ಹೇಳಿದ್ರಿ ಸರ್. ಪ್ಯಾಕೇಜ್
ಇನ್ನೊಂದು ಒಂದೆರಡು ದಿವಸದಲ್ಲಿ ಎಲ್ಲ ರೆಡಿ ಆಗ್ತಾ ಇದೆ, ಮಾಡ್ತಾ ಇದೆ.
ಇನ್ನು lockdown ಇಂದ ಸೋಂಕು ಕಡಿಮೆಯಾಗಿದೆ. 47%ರಷ್ಟಿದ್ದ ಪಾಸಿಟಿವಿಟಿ ದರ ಈಗ 15ಕ್ಕೆ ಇಳಿದಿದೆ ಅಂತ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಟ್ ಇವಾಗ ಈ ಪಾಸಿಟಿವಿಟಿ ದರ ಏನು 14 ಇದೆ, ಅದು 10ಕ್ಕೆ ಬರಬೇಕಾಗತ್ತೆ. 10ಕ್ಕೆ ಬಂದ ಮೇಲೆ ಬಹುಶಃ ಅನ್ಲಾಕ್ ಪ್ರಕ್ರಿಯೆ ಒಂದೊಂದಾಗಿ ಸ್ಟಾರ್ಟ್ ಆಗಬಹುದು. ಅಲ್ಲಿ ತನಕ ಈ lockdown ಕಂಟಿನ್ಯೂ ಮಾಡಲೇಬೇಕಾಗುತ್ತೆ. ಮುಂದಿನ ದಿನಗಳ ಪರಿಸ್ಥಿತಿ ಮೇಲೆ ಈಗ ನಿರ್ಧಾರ ಆಗುತ್ತೆ lockdown ವಿಸ್ತರಣೆ ಆಗೋದು ಬಿಡೋದು. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಆ ಚರ್ಚೆಯೆಲ್ಲ ಆದ್ಮೇಲೆ ತಜ್ಞರು ಯಾವ ತರ ಒಂದು ನಿರೀಕ್ಷೆಗಳನ್ನ ಇಡ್ತಾರೆ, ಪ್ರಿಡಿಕ್ಷನ್ ಮಾಡ್ತಾರೆ, ಮತ್ತೆ lockdown ಕಂಟಿನ್ಯೂ ಆಗಬೇಕಾ ಬೇಡವಾ ಅಥವಾ ಅನ್ಲಾಕ್ ಸ್ಟಾರ್ಟ್ ಮಾಡ್ಬೋದಾ ಏನು ಎತ್ತ ಒಂದು ಶಿಫಾರಸನ್ನ ಸರ್ಕಾರಕ್ಕೆ ಮಾಡ್ತಾರೆ. ಅದೆಲ್ಲ ಆದ್ಮೇಲೆ ಅಂತಿಮವಾಗಿ ಸಿಎಂ ನಿರ್ಧಾರ ಪ್ರಕಟಿಸ್ತಾರೆ ಅಂತ ಆರೋಗ್ಯ ಸಚಿವ ಸುಧಾಕರ್ ಹೇಳಿದ್ದಾರೆ.
20% ಬಂತು. 45-47% ಇದ್ದಿದ್ದು ಕಳೆದ 15 ದಿನಗಳಲ್ಲಿ ಇವತ್ತು 14ರಿಂದ 15%ಗೆ ನಮ್ಮ ರಾಜ್ಯದಲ್ಲಿ ಬಂದಿದ್ದೀವಿ.
ಅನೇಕ ರಾಜ್ಯಗಳು ನಮಗಿನ್ನ ಕೂಡ ಮುಂಚಿತವಾಗಿ ಯಾರಿಗೆ ಏರಿಕೆ ಆಗಿತ್ತು ಸೋಂಕು, ಅಲ್ಲಿಗಾಗಲೇ 8% 9% ಬಂದಿದೆ. ಇದೆಲ್ಲವನ್ನು ಕೂಡ ನೋಡ್ಕೊಂಡು ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವರ ಅಭಿಪ್ರಾಯಗಳನ್ನು ಪಡೆದು ಅಂತಿಮವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. 45-47% ಇದ್ದಿದ್ದು ಕಳೆದ 15 ದಿನಗಳಲ್ಲಿ ಇವತ್ತು 14ರಿಂದ 15%ಗೆ ನಮ್ಮ ರಾಜ್ಯದಲ್ಲಿ ಬಂದಿದ್ದೀವಿ. ಅನೇಕ ರಾಜ್ಯಗಳು ನಮಗಿನ್ನ ಕೂಡ ಮುಂಚಿತವಾಗಿ ಯಾರಿಗೆ ಏರಿಕೆ ಆಗಿತ್ತು ಸೋಂಕು, ಅಲ್ಲಿಗಾಗಲೇ 8% 9% ಬಂದಿದೆ. ಇದೆಲ್ಲವನ್ನು ಕೂಡ ನೋಡ್ಕೊಂಡು ನಮ್ಮ ತಾಂತ್ರಿಕ ಸಲಹಾ ಸಮಿತಿಯವರ ಅಭಿಪ್ರಾಯಗಳನ್ನು ಪಡೆದು ಅಂತಿಮವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ತಾರೆ. 45-47.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂಜಯ್. ಸಂಜಯ್, ಈಗ lockdown ಕಂಟಿನ್ಯೂ ಆಗುತ್ತಾ ಇಲ್ವಾ ಅಂತ ಜನಸಾಮಾನ್ಯರು ಒಂಥರ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಮತ್ತೆ ಸರ್ಕಾರದ ಮಟ್ಟದಲ್ಲಿ ಇನ್ನೂ ಒಂದು ವಾರ ಕಾದು ನೋಡಿ ನಂತರ ತಜ್ಞರು ಏನ್ ಶಿಫಾರಸ್ ಕೊಡ್ತಾರೆ ಎಲ್ಲದರ ಆಧಾರದ ಮೇಲೆ ಕಂಟಿನ್ಯೂ ಮಾಡ್ಬೇಕಾ ಬೇಡವಾ ಅಂತ ಒಂದು ಸ್ಪಷ್ಟತೆ ಸಿಗುತ್ತೆ ಅಂತ ಸಿಎಂ ಹೇಳ್ತಾ ಇದ್ರು. ಬಟ್ ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಆಲೋಚನೆ ಇದೆ ಸದ್ಯಕ್ಕೆ lockdown ಕಂಟಿನ್ಯೂ ಮಾಡಬೇಕು ಅಂತನಾ ಬೇಡ ಅಂತನಾ, ಏನ್ ಆಲೋಚನೆ ಇದೆ?
ಶರ್ಮಿತಾ, ಏನಂತಂದ್ರೆ lockdown ಕಂಟಿನ್ಯೂ ಮಾಡುವ ವಿಚಾರವಾಗಿ ಮುಂದಿನ 5 ಅಥವಾ 6ನೇ ತಾರೀಕು ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳು ಇರತಕ್ಕಂಥದ್ದು. ಈ ವಿಚಾರವಾಗಿ ಸಿಎಂ ಇಂದು ಮಾತನಾಡ್ತಾ ಹೇಳ್ತಾ ಇರ್ತಕ್ಕಂಥ, ಯಾಕಂತಂದ್ರೆ ಸದ್ಯ ರಾಜ್ಯದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿ ಇದ್ರೂ ಸಹ ಇನ್ನು ಗ್ರಾಮೀಣ ಭಾಗಗಳ ಅಂದ್ರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸೋಂಕು ಇಳಿಮುಖವಾಗಿಲ್ಲ. ಆದ್ರಿಂದ ಆ ಒಂದು ಈ ಮುಂದಿನ ಒಂದು 5 ಅಥವಾ 6ನೇ ತಾರೀಕಷ್ಟರಲ್ಲಿ ಯಾವ ರೀತಿ ಪರಿಸ್ಥಿತಿ ಇರುತ್ತೆ, COVID ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ ಅಂತಕ್ಕಂಥ ಒಂದು ಆಧಾರದ ಮೇಲೆ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಸಹ ರಾಜ್ಯಗಳಿಗೆ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು, lockdown ಮುಂದುವರ್ಸ್ಬೇಕಾ ಮುಂದುವರ್ಸ್ಬೇಡವಾ ಅಂತಕ್ಕಂಥದ್ದನ್ನ ಸಂಪೂರ್ಣ ಸ್ವತಂತ್ರವನ್ನು ಆಯಾ ರಾಜ್ಯಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ರಾಜ್ಯ ಸರ್ಕಾರ ಸಹ ಇಲ್ಲಿನ ನಮ್ಮ ರಾಜ್ಯದ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥ ಸಾಧಕ ಬಾಧಕಗಳನ್ನ ಆ ತಜ್ಞರ ಜೊತೆಗೆ ಮತ್ತು ಜಿಲ್ಲೆಯ ಡಿಸಿಗಳ ಜೊತೆಗೆ COVID ಪರಿಸ್ಥಿತಿ ಯಾವ ರೀತಿ ಇದೆ, ಮತ್ತೆ ಸೋಂಕಿನ ಪ್ರಮಾಣ ಯಾವ ರೀತಿ ಜಾಸ್ತಿ ಆಗ್ತಾ ಇದೆಯಾ ಕಡಿಮೆ ಆಗ್ತಾ ಇದೆಯಾ ಅಂತಕ್ಕಂಥ ತಿಳಿದುಕೊಂಡು lockdown ನಿರ್ಧಾರ ಆಗುತ್ತೆ. ಅದು 5ನೇ ತಾರೀಕು ಅಥವಾ 6ನೇ ತಾರೀಕು ಈ ಒಂದು ವಿಚಾರವಾಗಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ಸಿಎಂ yediyurappa ಅವರು ಹೇಳಿರ್ತಕ್ಕಂಥದ್ದು. ಒಂದು ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಕನಿಷ್ಠ 5ರಿಂದ 10%, 5% ಮೇಲೆ 10% ಒಳಗಡೆಗೆ ಸಂಪೂರ್ಣವಾಗಿ ಸೋಂಕಿನ ಪ್ರಮಾಣ ಕಡಿಮೆ ಆಗ್ಬೇಕಂತ ಒಂದು ಅಭಿಪ್ರಾಯವನ್ನ ಸರ್ಕಾರ ಹೊಂದಿರತಕ್ಕಂಥದ್ದು. ಅದಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ನಿಜಕ್ಕೂ ಸಹ lockdown ಕಂಟಿನ್ಯೂ ಆಗುವ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಒಂದು ವೇಳೆ 10%ಕಿಂತ ಕಡಿಮೆ ಬಂತು ಅಂದ್ರೆ ಅವಾಗ ರಾಜ್ಯ ಸರ್ಕಾರ lockdown ಅನ್ನ ಸ್ಥಗಿತಗೊಳಿಸಿ ಎಂದಿನಂತೆ ಚಟುವಟಿಕೆ.
ಅಫ್ಕೋರ್ಸ್ ಅಲ್ಲಿ ಸಂಜಯ್, ಎರಡ್ ಮೂರು ವಿಚಾರಗಳನ್ನ ಸರ್ಕಾರ ಕನ್ಸಿಡರ್ ಮಾಡಲೇಬೇಕು. ಒಂದು ಪಾಸಿಟಿವಿಟಿ ದರ, ಈಗ ನೀವು ಹೇಳ್ದಂಗೆ ಅಟ್ಲೀಸ್ಟ್ 10%ಕ್ಕಾದ್ರೂ ಬರ್ಬೇಕಾಗತ್ತೆ. ಬಹುಶಃ ಅದಾದ್ಮೇಲೆ ಅನ್ಲಾಕ್ ಮಾಡ್ಬೇಕಾ, lockdown ಕಂಟಿನ್ಯೂ ಮಾಡ್ಬೇಕಾ ಅನ್ನೋದನ್ನ ಸರ್ಕಾರ ಡಿಸೈಡ್ ಮಾಡುತ್ತೆ. ಇನ್ನೊಂದು ಪಾಯಿಂಟ್, ಈಗ ಕೇಂದ್ರ ಆಯಾ ರಾಜ್ಯ ಸರ್ಕಾರಗಳಿಗೆ ಒಂದು ಅಧಿಕಾರವನ್ನ ಕೊಟ್ಟಿದೆ, ನೀವೇ ಡಿಸೈಡ್ ಮಾಡ್ಕೊಳ್ಳಿ ನಿಮ್ಮ ರಾಜ್ಯದಲ್ಲಿ ಕೊರೋನಾ ಕಂಟ್ರೋಲ್ಗೆ ಯಾವ ತರ ನಿರ್ಧಾರ ಕೈಗೊಳ್ಳಬೇಕು ಅಂತ. ಹಾಗಾಗಿ ಇವಾಗ ಕಂಪ್ಲೀಟ್ lockdown ಏನಿದೆ ಅದನ್ನ ಹಂತ ಹಂತವಾಗಿ ತೆರವುಗೊಳಿಸಿ ಎಲ್ಲೆಲ್ಲಿ ಜಾಸ್ತಿ ಇದೆ ಸೋಂಕಿನ ಪ್ರಮಾಣ ಅಲ್ಲಿ ಮಾತ್ರ ಕಟ್ಟುನಿಟ್ಟಿನ ಕ್ರಮಕ್ಕೆ ಸರ್ಕಾರ ಸೂಚನೆ ಕೊಡುವಂತ ಚಾನ್ಸಸ್ ಇದೆಯಾ?
ಶರ್ಮಿತಾ, ಹೌದು. ಯಾಕಂತಂದ್ರೆ ಸಂಪೂರ್ಣವಾಗಿ ಈಗ ಒಂದು ತಿಂಗಳು lockdown ಅನ್ನ ಮಾಡಿರೋದ್ರಿಂದ ಮತ್ತೆ ರಾಜ್ಯದಲ್ಲಿ ಸಂಪೂರ್ಣ lockdown ಮಾಡ್ಬೇಕಾ ಮಾಡಬಾರ್ದು ಅಂತಕ್ಕಂಥದ್ದನ್ನ ತಜ್ಞರ ವರದಿ ಮೇಲೆ ಒಂದು ಸರ್ಕಾರ ನಿಲುವನ್ನ ಸೂಚಿಸುತ್ತೆ. ಜೊತೆಗೆ ಏನು ಒಂದು 5 ಜನರ ಒಂದು ಸಚಿವರ ಒಂದು ಕಮಿಟಿ ಏನಿದೆ ಅವ್ರ ಜೊತೆಗೂ ಸಹ ಮಾತುಕತೆಯನ್ನ ಮಾಡ್ತಾರೆ, ಪ್ರಮುಖ ಸಚಿವರ ಜೊತೆಗೆ ಮತ್ತೆ ಆರೋಗ್ಯ ಸಚಿವರ ಜೊತೆಗೆ. ಮುಖ್ಯವಾಗಿ ರಾಜ್ಯದಲ್ಲಿ ಸೋಂಕು ಹೆಚ್ಚಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ lockdown ಮಾಡ್ತಾರೆ ಅಂತಕ್ಕಂಥ ಅಭಿಪ್ರಾಯವನ್ನು ಸರ್ಕಾರ ಹೊಂದಿರತಕ್ಕಂಥದ್ದು. ಯಾಕಂತಂದ್ರೆ ಸೋಂಕು ಜಾಸ್ತಿ ಇರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ lockdown ಮಾಡಿದ್ರೇನೆ ಅದು ಕಂಟ್ರೋಲ್ ಬರ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ lockdown ಜಾಸ್ತಿ ಇರ್ತಕ್ಕಂದ್ರೆ ಸೋಂಕಿನ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ಮತ್ತೆ ಸೋಂಕು ಜಾಸ್ತಿ ಆಗ್ತಾ ಇರ್ತಕ್ಕಂತಹ ಒಂದು ಜಿಲ್ಲೆಗಳಲ್ಲಿ lockdown ಸಂಪೂರ್ಣವಾಗಿ ಇರುತ್ತೆ. ಆದ್ರೆ ಕಡಿಮೆ ಆಗ್ತಾ ಇರ್ತಕ್ಕಂತಹ ಪ್ರದೇಶಗಳಲ್ಲಿ lockdown ಅನ್ನ ಹಂತ ಹಂತವಾಗಿ ಸ್ವಲ್ಪ ಕಡಿಮೆ ಮಾಡ್ತಾ, ಅಂದ್ರೆ ಏನು ಮಾರ್ಗಸೂಚಿಗಳಿರ್ತವೆ ಅಂತಹ ಮಾರ್ಗಸೂಚಿಗಳಲ್ಲಿ ಕೆಲವು ಬದಲಾವಣೆಗಳನ್ನು ತರುವ ಸಾಧ್ಯತೆಗಳು ಇರ್ತಕ್ಕಂಥ, ಆದ್ರೆ ಸಂಪೂರ್ಣವಾಗಿ lockdown ಅನ್ನ ತೆಗೆಯುವ ನಿರ್ಧಾರಕ್ಕೆ ಬರುವ ಸಾಧ್ಯತೆಗಳು ಕಡಿಮೆ ಇದೆ. ಯಾಕಂತ ಅಂದ್ರೆ ಎರಡನೇ ಅಲೆಯಲ್ಲೇ ಸಂಪೂರ್ಣವಾಗಿ ನಾವು ಕರೋನಾವನ್ನು ನಿಷ್ಕ್ರಿಯ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿರತಕ್ಕಂಥದ್ದು. ಈಗಾಗಲೇ ಮೂರನೇ ಅಲೆ ಕೂಡ ಬರುವ ಸಾಧ್ಯತೆಗಳು ಇವೆ ಮುಂದಿನ ದಿನಗಳಲ್ಲಿ, ಅಂತಂದ್ರೆ ಇನ್ನ 2-3 ತಿಂಗಳಲ್ಲಿ ಅಂತ. ಒಂದು ಸಂದರ್ಭದಲ್ಲಿ ಹೀಗೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಕರೋನಾ ಸೋಂಕನ್ನು ನಿಷ್ಕ್ರಿಯ ಮಾಡಿದ್ರೆ ಮೂರನೇ ಅಲೆಗೂ ಸಹ ಸಹಕಾರಿಯಾಗಲಿದೆ. ಈ ಒಂದು ದೃಷ್ಟಿಯಿಂದ ರಾಜ್ಯ ಸರ್ಕಾರ 5 ಅಥವಾ 6ನೇ ತಾರೀಕು ಈ ಬಗ್ಗೆ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ.
Okay,
ಒಂದೊಂದು ಸತ್ಯ lockdown ಅನ್ನು ಸಂಪೂರ್ಣವಾಗಿ ತೆಗೆಯುವ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. Sharmita.
fine, thank you Sanjay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.